ಕಂಪ್ಲಿ ತಾಲೂಕಿನ ಉಪ್ಪಾರಹಳ್ಳಿ ಗ್ರಾಮಕ್ಕಿಲ್ಲ ನೆಟ್ವರ್ಕ್ ಭಾಗ್ಯ. ಶಾಸಕರೇ, ಈ ಗ್ರಾಮಕ್ಕೆ ಟವರ್ ಭಾಗ್ಯ ಯಾವಾಗ? 5G network ಅನ್ನ ಕಾಣದ ಗ್ರಾಮಸ್ಥರು. ಈ ಗ್ರಾಮದಲ್ಲಿ ಆನ್ಲೈನ್ ಸೇವೆಗಳು ಸಂಪೂರ್ಣ ಸ್ಥಗಿತ. ಎಸ್ ವೀಕ್ಷಕರೇ, ಕಂಪ್ಲಿ ತಾಲೂಕಿನ ಮೆಟ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಉಪ್ಪಾರಹಳ್ಳಿ ಗ್ರಾಮಕ್ಕೆ ಸುಮಾರು ವರ್ಷಗಳಿಂದ ಮೊಬೈಲ್ ನೆಟ್ವರ್ಕ್ ಸಂಪರ್ಕವೇ ಇಲ್ಲ. ಇನ್ನು ಗ್ರಾಮಸ್ಥರಿಗೆ ಆರೋಗ್ಯ ತೊಂದರೆಯಾದರೆ ಆಂಬುಲೆನ್ಸ್ಗೆ ಕರೆ ಮಾಡಲಾಗುವುದಿಲ್ಲ. ಪಡಿತರ ಸೇವೆ, ವಿದ್ಯಾರ್ಥಿಗಳ ಆನ್ಲೈನ್ ಕ್ಲಾಸ್, ಇಂಟರ್ನೆಟ್ ಬ್ರೌಸಿಂಗ್, ದೂರವಾಣಿ ಸಂಪರ್ಕಕ್ಕೆ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ ಉಪ್ಪಾರಹಳ್ಳಿ ಗ್ರಾಮಸ್ಥರು. ಗ್ರಾಮದಲ್ಲಿ ಸುಮಾರು 1500 ಮನೆಗಳು, ಸರ್ಕಾರಿ ಶಾಲೆ, 3000ಕ್ಕೂ ಅಧಿಕ ಜನಸಂಖ್ಯೆ ಇದ್ದು ಸಂಪೂರ್ಣವಾಗಿ ಮೊಬೈಲ್ ನೆಟ್ವರ್ಕ್ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರು ನಮ್ಮ ಉಪ್ಪಾರಹಳ್ಳಿ ಗ್ರಾಮಕ್ಕೆ ಎಲ್ಲ ಸೌಲಭ್ಯವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಬಗ್ಗೆ ಶಾಸಕರ ಗಮನಕ್ಕೆ ತಂದಿದ್ದು ಇನ್ನು ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಿ ಎಂದು ಗ್ರಾಮಸ್ಥರು Siddi Tv ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮ ಉಪ್ಪಾರಹಳ್ಳಿ ಗ್ರಾಮದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಒಂದು ಟವರಿನ ಸಮಸ್ಯೆ ಮಾತ್ರ ಭಾಳ ಇಕ್ಕಟ್ಟಿನಾಗೈತೆ. ಏನೋ ಒಂದು ಸಮಸ್ಯೆ ಆಗಲಿ, ಇಡೀ ಊರಿನ ಪರವಾಗಿ ಏನೋ ಬಂದ್ರು ಗುಣ ಯಾವುದೇ ಒಂದು ಹೆಣ್ಣು ಕೂಡ ಕೊಡತ್ತ ಸಂದರ್ಭದಲ್ಲಿ ಊರಿನ ಪರವಾಗಿ ಈ ಟವರ್ ಇಲ್ಲದ ಸಮಸ್ಯೆಯಿಂದ ಹೆಣ್ಣು ಕೂಡ ಕೊಡ್ತಾ ಇಲ್ಲ ಈ ಊರಿಗೆ. ಎದಕ್ಕಂತಂದ್ರೆ ಏನೋ ಒಂದು ಶ್ರಮ ಆಗಲಿ, ಯಾರ ಸತ್ರುಗುಣ ಅವರು ಊರ್ಲದ ಬಂದು ಈ ಊರಿಗೆ ಬಂದು ಹೇಳ್ಬೇಕು ಅಂತ ಸಂದರ್ಭ ಆಗ್ಬಿಡುತ್ತೆ ಈ ಉಪ್ಪಾರಹಳ್ಳಿ ಅನ್ನೋದು. ಯಾಕಂದ್ರೆ ಟವರ್ ಕಂಬ ಅನ್ನೋದು ಇಡೀ ಒಂದು ಮಿನಿಮಮ್ ಏನಿಲ್ಲ ಅಂತಂದ್ರೆ ಈ 25 ವರ್ಷ ಆಯ್ತು. ನಾವು ಈಗ ಏನು 5G 4G ಅಂದ್ರೂ ಏನನ್ನೋದು ಗೊತ್ತಿಲ್ಲ, ಈ ಟವರ್ ಅಂತಕ್ಕದ್ದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಅನುಭವ ಇದ್ರೆ ಟವರ್ ಏನೋ ಅಂಬೋದು ಗೊತ್ತಿರುತ್ತೆ. ಒಂದು ಫೋನ್ ಬರ್ಲು ಒಂದು ಕೆನಲ್ ಮ್ಯಾಕ್ ಹೋಗ್ಬೇಕು, ಫೋನ್ ಬರ್ಲು ಒಂದು ಊರು ಬಿಟ್ಟು 1.5 ಕಿಲೋಮೀಟರ್ ದೂರ ಹೋಗ್ಬೇಕು. ಎದಕ್ಕೆ ಏನು ಸಂದರ್ಭ ಈ ಊರಿಂದ ಅಂತ ಕಷ್ಟ ಏನೈತಪ್ಪ, ಎದಕ್ಕೆ ಟವರ್ ಹಾಕೋಳ್ರು? ಒಂದು MP ತಕ್ಕ ಹೋದ್ರಿಲ್ಲ, ಒಂದು MLA ತಕ್ಕ ಹೋದ್ರು ಇಲ್ಲ, ಕಷ್ಟ ಐತೆ. ಇಡೀ bengaluru ಇಗೇನೋ ಹೋಗಿ ಬಂದೀವಿ ನಾವು ಟವರ್ ಸಲುವಾಗಿ. ಏನು ಕಷ್ಟ ಐತೆ ಅಂತಂದ ನಮಗೆ ಅರ್ಥ ಆಗ್ತಿಲ್ಲ. ಈ ಟವರಿನ ಬಗ್ಗೆ ಭಾಳ ನಮಗೆ ಇಕ್ಕಟ್ಟಿನಾಗೈತಿ. ಏನು CC ಆಗೈತಿ, ಎಲ್ಲ ರೋಡ್ ಆಗ್ಯಾವ, ಎಲ್ಲ ಕೇಳಿದ್ರು ಕೊಡ್ತಾರೆ, ಆದ್ರೆ ಟವರ್ ಕಂಬ ಮಾತ್ರ ಬರ್ತಾ ಇಲ್ಲ ಈ ಊರಿಗೆ. ಎದಕ್ಕೆ ಏನು ಸಮಸ್ಯೆ ಅಂತ ನಮಗೆ ಅದ್ರ ಬಗ್ಗೆ ಅರ್ಥ ಆಗಿಲ್ಲ.
ಈಗಿನ ಟೆಕ್ನಾಲಜಿ ಬಂದು 5G 4G ಇದೆ. ಅಂಥದ್ದು ಏನಂಬುದು ಗೊತ್ತಿಲ್ಲ. ನಾವಿಲ್ಲಿ ಆನ್ಲೈನ್ ವರ್ಕ್ ಮಾಡ್ತೀವಿ ಅಂದ್ರೆ ಸುಧಾ ಭಾಳ ನೆಟ್ವರ್ಕ್ ಸಮಸ್ಯೆ ಇದೆ. ನಾವು ML ಸರ್ಗೆ ಲೆಟ್ರ್ ಕೊಟ್ಟಿವಿ, ಮನವಿ ಮಾಡೀವಿ, ಅದು ಸ್ಪಂದಿಸಿಲ್ಲ. ಇನ್ನೊಂದು ನಾವು ಹೊಸಪೇಟೆ ಜಿಯೋ ಆಫೀಸಿಗೆ ಹೋಗಿದ್ವಿ, ಅದು ಸ್ಪಂದಿಸಿಲ್ಲ. ಮತ್ತು ಇಲ್ಲಿ BSNL ಬಂದು GPS ಮಾಡಿಕೊಂಡು ಹೋಗಿದ್ದಾರೆ, ಅದು ಏನಂಬುದು ಇನ್ನೂ ಕ್ರಮ ಆಗಿಲ್ಲ. ಅದು ಇಷ್ಟು ಸಮಸ್ಯೆ ಇದೆ ಉಪ್ಪರಹಳ್ಳಿಯಲ್ಲಿ ಬಂದು. ಯಾವುದೇ ಒಂದು ಸತ್ತಿದಾರಂದರೆ ತಿಳಿಸ್ಲಿಕ್ಕೆ 2 ಕಿಲೋಮೀಟ್ರ್ ಹೋಗ್ಬೇಕು ನಾವು, ಆ ಸಮಸ್ಯೆ ಇದೆ. ಯಾರನ್ನ ಒಂದು ಹೆಣ್ಣು ತೊಗೊಂಡು ಬರ್ಬೇಕಂದ್ರೆ ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಐತಿ. ಇಲ್ಲಿ ಈ ಊರಿಗೆ ಅಂದರೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಸದ್ಯ ಸರ್ಕಾರಿ ಶಾಲೆಗೆ ಕೇಬಲ್ ಮೂಲಕ ಬಿಎಸ್ಎನ್ಎಲ್ ನೆಟ್ವರ್ಕ್ ಇಂಟರ್ನೆಟ್ ಸೌಲಭ್ಯವನ್ನ ಕಲ್ಪಿಸಿದೆ. ಇನ್ನು ಗ್ರಾಮಕ್ಕೆ ಬಿಎಸ್ಎನ್ಎಲ್ ನೆಟ್ವರ್ಕ್ನ ಟವರ್ಗಾಗಿ ಶಾಸಕರಿಗೆ ಬೇಡಿಕೆ ಇಟ್ಟಿದ್ದು, ಬಿಎಸ್ಎನ್ಎಲ್ ಸಂಸ್ಥೆಯೊಂದಿಗೆ ಶಾಸಕರು ಮಾತನಾಡಿದ್ದಾರೆ. ಶೀಘ್ರದಲ್ಲೇ ಗ್ರಾಮಕ್ಕೆ ಟವರ್ ಅಳವಡಿಸುವ ಪ್ರಯತ್ನ ಮಾಡ್ತೀನಿ ಎಂದಿದ್ದಾರೆ ಎಂದು ಮೆಟ್ರಿ ಗ್ರಾಮ ಪಂಚಾಯಿತಿ ಸದಸ್ಯ ಕುಮಾರಸ್ವಾಮಿ ಹೇಳಿದ್ದಾರೆ. ಮೊಬೈಲ್ ನೆಟ್ವರ್ಕ್ ಪ್ರಾಬ್ಲಂನಿಂದ ಯಾವುದೇ ಆನ್ಲೈನ್ ಸೌಲಭ್ಯ ಉಪಯೋಗಕ್ಕೆ ಬಾರದೆ ಗ್ರಾಮಸ್ಥರು ಹಳ್ಳಿಕಟ್ಟೆಗೆ ಕೂಡುವ ಸ್ಥಿತಿ ಒದಗಿದ್ದು ವಿಪರ್ಯಾಸ. ಇನ್ನು ಈ ಸಮಸ್ಯೆ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟವರು ತಕ್ಷಣ ಸರಿಪಡಿಸಬೇಕು ಅಂತ Siddi TV ಒತ್ತಾಯಿಸುತ್ತೆ. ರಘುವೀರ್, Siddi TV, Kampli.